ಸರ್ ಮೊದಲನೇದಾಗಿ ನಾನು ನಾರಾಯಣ ನೀವು ನಾರಾಯಣ ನಾನು ಕೀರ್ತಿ ನಾರಾಯಣ ನೀವು ನಾರಾಯಣ ಗೌಡ್ರು ನಿಮ್ಮ ಹೆಸರು ನಾರಾಯಣ ಅಲ್ಲ ಕೊನೋ ಇನ್ಮೇಲೆ ನಾರಾಯಣಗೌಡ ಅಂತ ಹೇಳಿ ಕುತ್ತೆ ನಾರಾಯಣ ಗೌಡ ಬೋಲ ತಮಿಳಿನಿಂದ ಏನೇ ಬಂದ್ರು ಎಸ್ ಅನ್ನಕ್ಕೆ ಒಬ್ರು ನಾರಾಯಣ ಇದ್ದಾರೆ ಆದ್ರೆ ನೋ ಅನ್ನಕ್ಕೆ ಈ ನಾರಾಯಣ ಇದ್ದಾರೆ ಏನೋ ಒಂದ್ ಕೇಳ್ಪಟ್ಟೆ ಸರ್ ಈ ನಾರಾಯಣ ಹೃದಯಾಲಯ ನಾರಾಯಣ ನೇತ್ರಾಲಯ ಎಲ್ಲ ನಿಮ್ದೆ ಅಂತ ಚಿಕ್ಕಪಡೆ ದುಡ್ ನೀವು ನೀವ್ ಊರು ತಿರುಪತಿ ಗೋವಿಂದ ಗೋವಿಂದ ಅಂತ ಇಡ್ಬೇಕಾದ್ರೆ ನಾರಾಯಣ ನಾರಾಯಣ ಅಂತ ಇಟ್ಟಿದ್ದಾರೆ ಕುಣಿತದ ವಿಚಾರಕ್ಕೆ ಬಂದ್ರೆ ಸರ್ ನೀವೇನೋ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಶೋಗೆ ಆಡಿಷನ್ ಕೊಡೋಕೆನೋ ಹೋಗ್ತಾ ಇದೀರಾ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ ಆ ಮಾತು ಯಾಕೆ ಕೇಳ್ಬರ್ತಾ ಇದೆ ಅಂದ್ರೆ ನೀವ್ ಇವಾಗ ಫೋನ್ ಮಾಡಿ ಅವ್ರಿಗೆ ನಾನ್ ನಿನ್ನ ತುಂಬಾ ಪ್ರೀತಿಸ್ತೀನಿ ಅಂದ್ರೆ ಅವ್ರ ಉತ್ತರ ಏನಿರಬಹುದು ನಿಮ್ ಪ್ರಕಾರ ನೋಡೋಣ ಮೇಡಮ್ ಏನ್ ಹೇಳ್ಬೋದು ಅಂತ ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಮಾಡ್ತೇನೆ ಅಂತೆ ಬಾಯಿ ವಲ್ಸಾಕಿರು ನಾ ಮೂಗಲ್ ಕನ್ನಡ ಪದ ಹಾಡ್ತೀನಿ ನನ್ನ ಮನಸ್ಸು ತಾಣೆ ಆಗ್ನೆ ಮಾಡೋ ಐಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳಿಸೋಕ್ಕಿಲ್ಲ ಮಾನಿದು ಬೇಂದ್ರೆ ಇಳಿದು ಬಾ ತಾಯಿ ಇಳಿದು ಬಾ ಹರನ ಜಡೆಯಿಂದ ಅರಿಯ ಅಡಿಯಿಂದ ಋಷಿಯ ತೊಡೆಯಿಂದ ಇಳಿದು ಬಾ ತಾಯಿ ಇಳಿದು ಬಾ ನಿಮ್ಮ ಬರವಣಿಗೆ ಹ್ಯಾಂಡ್ ರೈಟಿಂಗ್ ಹೇಗಿದೆ ಅಂತ ನೋಡ್ಬೇಕು ಅಂತ ಆಸೆ ಸರ್ ಈಗ ಕೆಲವೊಂದು ಸ್ಟ್ರೈಟ್ ಫಾರ್ವರ್ಡ್ ಕೃಷ್ಣಗಳು ನೇರ ನೇರ ಪ್ರಶ್ನೆಗಳನ್ನ ಕೇಳ್ತೀವಿ ಈ ಹೋರಾಟದ ಹಾದಿ ಪ್ರೀತಿ ಹುಟ್ಟಿಸ್ತಾ ಹೊರತು ಭೀತಿ ಹುಟ್ಟಿಸಬಾರದು ಅಂತ ರಕ್ತ ಟೈರ್ ಬೆಂಕಿ ಹಚ್ಚಿಬಿಟ್ರೆ ಕನ್ನಡ ಉದ್ದಾರ ಗೌಡರು ಇಲ್ಲೆಲ್ಲ ಕನ್ನಡ ಕನ್ನಡ ಕರ್ನಾಟಕ ಅಂತಾರೆ ಆದ್ರೆ ಮಕ್ಕಳನ್ನು ಮಾತ್ರ ಪಾರಿನಲ್ಲಿ ಓದಿಸ್ತಾರೆ ಭಾಷೆಯಲ್ಲಿ ಅಲ್ಪ ಪ್ರಾಣ ಮಹಾಪ್ರಾಣ ತಪ್ಪಿದ್ರೆ ತುಂಬಾ ಮಾತುಗಳು ಕೇಳಿ ಬರ್ತದೆ ಇದಕ್ಕೆ ವಾದ ಏನು ಗೌಡರು ಸಿಕ್ಕಾಪಟ್ಟೆ ದುಡ್ಡು ಮಾಡಿದರೆ ರೋಲ್ ಕಾಲ್ ಗಿರಾಕಿ ನಾರಾಯಣಗೌಡರ ಆದಾಯದ ಮೂಲ ಏನು ಹಾಗಾದ್ರೆ ನಾರಾಯಣಗೌಡರ ಆಸ್ತಿ ಎಷ್ಟಿದೆ ನೂರು ಕೋಟಿ ಆಸುಪಾಸು ಇನ್ನೂರು ಕೋಟಿ ಆಸುಪಾಸು ಅಥವಾ ಮುನ್ನೂರು ಕೋಟಿಗೂ ಹೆಚ್ಚು ಎಲ್ಲೆಲ್ಲಿ ಎನ್ನಡ ಇದೆಯಾ ಅಲ್ಲೆಲ್ಲ ಕನ್ನಡ ತರ ಇದೆಯಾ ಈ ಐ ಪಿ ಎಲ್ ವಿಚಾರವಾಗಿ ಬಂದ್ರೆ ನಮ್ಮ ಬೆಂಗಳೂರು ತಂಡದಲ್ಲಿ ಕನ್ನಡಿಗರ ಸ್ಥಾನಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಈ ಟೈರ್ಸ್ ಹೊಡೋದು ಬಸ್ ಗ್ಲಾಸ್ ಹೊಡೆಯೋದು ಇದನ್ನೆಲ್ಲ ಟ್ರೈನಿಂಗ್ ತಗೊಂಡ್ಬರ್ಬೇಕಾ ಹೆಂಗೆ ಸರ್ ಪೊಲೀಸರಿಂದ ಯಾವತ್ತಾದ್ರೂ ತಪ್ಪಿಸ್ಕೊಂಡು ಓಡೋಗಿದ್ದಾರ ನಾರಾಯಣ ಗೌಡ್ರು ಒಂದು ದಿನದ ಬಂದಿಗೆ ಎಷ್ಟು ಲಾಸ್ ಆಗ್ಬೋದು ಅಂತ ಐಡಿಯಾ ಇಲ್ಲ ನಿಮ್ಮ ನೇರವಾದ ನುಡಿ ಹೊಡೋ ನಿನಗೆ ಬೈಯೋ ಚಟ ಇದ್ರೆ ಇಲ್ಲೇ ಬೈದ್ಬಿಡೋದು ಹೇಳಲ್ಲಪ್ಪ ಕೀರ್ತಿ ಇ ಎನ್ ಟಿ ಕ್ಲಿನಿಕ್ ವಿಸಿಟ್ ಮಾಡ್ತೀರಿ ಮನ್ಸುಗೊಳ್ಳೆದು